ಸಚಿವ ಪ್ರಿಯಾಂಕ್ ಖರ್ಗೆರವರಿಗೆ ಫೋನ್ ಕರೆ ಮೂಲಕ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಆರೋಪಿಯನ್ನ ಕೂಡಲೇ ಬಂಧಿಸಿ ಉಗ್ರ ಶಿಕ್ಷೆ ವಿಧಿಸಬೇಕೆಂದು ಕಾಂಗ್ರೆಸ್ ಮುಖಂಡರಿಂದ ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು.
ಅಣ್ಣ, ಹಿಂದಕ್ಕೆ ಬರ್ರಿ ನೀವು, ನೀವೇ ಮುಂದೆ ಹೋಗಿರಲ್ಲ ಹೇಳಿ. ಏನ್ ಮಾಡ್ರಿ?
ಓ ಅರುಣ, ಓ ಓ ಏನಿದು?
2-3 ದಿನಗಳಿಂದ ಏನು ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ. ಆ ಬೆದರಿಕೆ ಕರೆಗಳಿಗೆ ನಮ್ಮ ನೆಚ್ಚಿನ ಯುವ ನಾಯಕರು, ಯುವಕರ ಒಂದು ಪ್ರೇರಣೆ ಅಂತ ಹೇಳ್ಬೋದು ನಾವು ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ. ಅವರು ಅಂಜುವಂಥ ವ್ಯಕ್ತಿಗಳಲ್ಲ. ಇಂಥ RSS ಚೊಡ್ಡಿ ಗಿಡಕಿಗಳು ಎಷ್ಟು ಮಂದಿ ಬಂದರೂ ಕೂಡ ನಮ್ಮ ಸಾಹೇಬ್ರದ್ದು ಏನು ಅಲ್ಲಾಡ್ಸೋಕ್ಕಾಗಂಗಿಲ್ಲ ನಿಮಗೆ. ಇದು ಮೊಟ್ಟ ಮೊದಲು RSS ಅವ್ರು ತಿಳ್ಕೋಬೇಕು. ಯಾಕಪ್ಪ ಅಂತಂದರೆ ಅವರು ಬುದ್ಧ, ಬಸವ, ಅಂಬೇಡ್ಕರ್, ಬಾಬಾ ಸಾಹೇಬರು ಹಾಕಿಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಇವತ್ತಿನ ದಿವಸ ಈ ಒಂದು ರಾಜ್ಯದಲ್ಲಿ, ಒಂದು ರಾಷ್ಟ್ರದಲ್ಲಿ ತಮ್ಮದೇ ಆದ ಒಂದು ಛಾಪ ಮೂಡಿಸಿದ್ದಾರೆ. ಆ ಛಾಪ ಅಳಿಸುವಂಥ ಕೆಲಸ ಈ RSSದವ್ರು ಮಾಡ್ತಾ ಇದ್ದಾರೆ. ನಮಗೆಲ್ಲ ಗೊತ್ತಾಗುತ್ತೆ, ನೀವು ಇವತ್ತಿಲ್ಲ ನಾಳೆ ನೀವು ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ, ಈ ಒಂದು ರಾಷ್ಟ್ರ ನಾಯಕರಿಗೆ ಹೇಳ್ತೀನಿ ನಾನು, RSSದವ್ರಿಗೆ, BJPದವ್ರಿಗೆ ಹಾಗೂ ನಮ್ಮ ರಾಜ್ಯದವ್ರಿಗೂ ಹೇಳ್ತೀನಿ, ರಾಜ್ಯ BJP ನಾಯಕರುಗಳಿಗೆ ಹೇಳ್ತೀನಿ, ಕೂಡಲೇ ಯಾವ ಅವಾಚ್ಯ ಶಬ್ದಗಳಿಂದ ನಮ್ಮ ನೆಚ್ಚಿನ ನಾಯಕರು ಉಸ್ತುವಾರಿ ಮಂತ್ರಿಗಳಾದ ಪ್ರಿಯಾಂಕ್ ಖರ್ಗೆ ಅವರಿಗೆ ಯಾರು ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅವರಿಗೆ ಏನಾದರೂ ತಾವು ಕೂಡಲೇ ಬಂಧಿಸಲಿಲ್ಲ, ಅವ್ರಿಗೆ ಶಿಕ್ಷೆ ವಿಧಿಸಲಿಲ್ಲ.
ನಾವು ಕೂಡ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇರೋದ್ರಿಂದ ನಾವು ಜವಾಬ್ದಾರಿಯಾಗಿ ಮಾತಾಡ್ಬೇಕಾಗ್ತದೆ. ಇವತ್ತು BJP RSS ನೀವು ನಿಜವಾಗ್ಲೂ ಒಂದು ಜವಾಬ್ದಾರಿ ನಿಮ್ಗೆ ಇದ್ರೆ ಇವತ್ತಿಂತ ಬ್ಯಾಡ್ ಕಮೆಂಟ್ಸ್ ಯಾವ ಹಾಕ್ತಾನೆ, ಯಾರು ಮಾತಾಡ್ತಾನೆ ಅಂತವನ ವಿರುದ್ಧ ನೀವು ಸ್ಟೇಟ್ಮೆಂಟ್ ಕೊಡ್ರಿ. ಅಂತ ಬಾಯಿ ಬಂದ್ ಮಾಡ್ತಕ್ಕಂಥ ಕೆಲಸ ನೀವು ಮಾಡಬೇಕು. ಒಬ್ಬ ರಾಜ್ಯದ ಮಂತ್ರಿಯನ್ನ ಹೀಯಾಳಿಸಿದ್ರೆ ನಿಮ್ಗೆ ನಗು ಬರ್ತಾ? ಈ ರಾಜ್ಯಕ್ಕೆ ಈ ಸಂವಿಧಾನಬದ್ಧವಾಗಿ ಒಬ್ಬ ಮಂತ್ರಿಯನ್ನ ಹೀಯಾಳಿಸಿದ್ರೆ ಇದು ದೇಶಕ್ಕೆ, ಇಡೀ Karnataka ಮಾಡ್ತಂತ ಅಪಚಾರ. ಹಾಗಾಗಿ RSS Mohan Bhagwat, ನೀವೇನೇ RSSನ ಮುಖ್ಯಸ್ಥ ಅಂತ ಹೇಳ್ಕೊತೀರಿ, ನೀವೇನು ಸಂಘದ ರಿಜಿಸ್ಟ್ರೇಷನೇ ಇಲ್ಲ ಅಂತ, ಹಾಗಾದ್ರೆ ನೀವು ಮುಖ್ಯಸ್ಥ ಹೇಗಾಗ್ತೀವಿ ಅಂತ ಕೂಡ ಪ್ರಶ್ನೆ ನಮ್ದು. ಇವತ್ತು ನಮ್ದು ಸುಪ್ರೀಂ ಕೋರ್ಟ್ ಮೇಲೆ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಬೂಟ್ ಎಸೆದ್ರೆ ಯಾರು ಕೂಡ ಮಾತಾಡ್ಲಿಕ್ಕಾಗಿಲ್ಲ. ಬಡಿಗೆ ಹಿಡ್ಕೊಂಡು ಓಡಾಡಿದ್ರಲ್ಲಪ್ಪ ಕಲಬುರಗಿಯಲ್ಲಿ, ಕಲಬುರಗಿಯನ್ನು ಗುಂಡಾರಾಜ್ಯ ಮಾಡ್ಬೇಕಂತಿದ್ರ? ಇದು ಯಾವುದೇ ಕಾರಣಕ್ಕೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂಬೇಡ್ಕರ್ ವಾದಿಗಳು, ಬಸವ ತತ್ವವಾದಿಗಳು ಕಲಬುರಗಿಯಲ್ಲಿ ನೆಲೆಸೋರಿದ್ರು. ಇದು ಕಲ್ಯಾಣ Karnataka, ಇದು ಬಸವಣ್ಣನ ನಾಡು. ಇಲ್ಲಿ ಯಾವುದೇ ಕಾರಣಕ್ಕೂ ಮನುವಾದಿ ಕುತಂತ್ರ ನಡೀಲಿಕ್ಕೆ ಸಾಧ್ಯ ಇಲ್ಲ. ಆ ವಿಚಾರವನ್ನು ಇಲ್ಲಿ ಬಿತ್ತಲಗಳು ನಾವು ಯಾವುದೇ ಕಾರಣಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದೀವಿ. ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಜೊತೆಗೆ ಇಡೀ ರಾಜ್ಯದ ಜನತೆ ಇದ್ದಾರೆ, ಸಂವಿಧಾನ ಪ್ರೇಮಿಗಳು ಅವರೊಂದಿಗಿದ್ದಾರೆ. ಇವತ್ತು ನಾವು ಒಂದೇ ಹೋರಾಟ ಮಾಡಿ ಹೇಳ್ತಾ ಇದೀವಿ, ಪ್ರಿಯಾಂಕ್ ಖರ್ಗೆ ಅವರೇ, ನೀವು ಮುಂದೆ ಹೋಗ್ರಿ, ನಿಮ್ಮ ಹಿಂದೆ ನಾವಿದ್ದೀವಿ ಅಂತ.